Hi friends, welcome to my channel. Bhagyalakshmi ಧಾರಾವಾಹಿಯಲ್ಲಿ ಏನಾಗ್ತಾ ಇದೆ ಮುಂದೆ, ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ತಾಂಡವ್ ಕುಡಿದುಕೊಂಡು ಬಂದು ಮನೆಯಲ್ಲಿ ಜಗಳ ಮಾಡಬೇಕಾದ್ರೆ ಭಾಗ್ಯ ಎಷ್ಟೇ ಹೇಳಿದರೂ ಕೇಳುವುದಿಲ್ಲ, ಚೆನ್ನಾಗಿ ಬೈಯುತ್ತಾ ಇರುತ್ತಾನೆ. ಹಾಗಾಗಿ ಕೋಪದಿಂದ ಭಾಗ್ಯ ಅವನನ್ನು ಮನೆಯಿಂದ ಆಚೆ ಕಳಿಸಿದಾಗ ತಾಂಡವ್, ಏಯ್ ಎಮ್ಮೆ, ನನಗೆ ಮನೆಯಿಂದ ಆಚೆ ಹಾಕ್ತೀಯಾ, ಎಷ್ಟೇ ನಿನಗೆ ಧೈರ್ಯ ಅಂತ ಹೇಳಿ ಜೋರಾಗಿ ಬಾಗಿಲು ಹಾಕಿರುವುದನ್ನು ನೋಡಿ, ನನ್ನನ್ನೇ ಹೊರಗಡೆ ಹಾಕ್ತೀರಲ್ವ, ಇರಿ ನಿಮಗೆ ಮಾಡ್ತೀನಿ ಅಂತ ಹೇಳಿ ಕಲ್ಲನ್ನು ತೆಗೆದುಕೊಂಡು ಮನೆ ಗ್ಲಾಸ್ಗಳನ್ನೆಲ್ಲ ಹೊಡಿತಾ ಇರ್ತಾನೆ. ನೀವೀಗ ಏನಾದರೂ ಬಾಗಿಲು ತೆಗಿಯಲ್ಲ ಅಂದರೆ ಇನ್ನೂ ರಾದ್ಧಾಂತ ಮಾಡ್ತೀನಿ, ನೋಡ್ತಾ ಇರಿ ಅಂತ ಹೇಳಿ ಕೂಗಾಡಲು ಶುರು ಮಾಡಿದಾಗ ಭಾಗ್ಯ ಹೊರಗಡೆ ಬರ್ತಾಳೆ. ಅಕ್ಕಪಕ್ಕದವರೆಲ್ಲ ನೋಡುತ್ತಾ ಇರುತ್ತಾರೆ. ಆಗ ಭಾಗ್ಯ ಹೋಗಿ ನೀರು ತಂದು ಅವನ ಮೇಲೆ ಸುರಿತಾಳೆ. ಇದರಿಂದ ತಾಂಡವ್ ಇನ್ನೂ ಕೋಪದಿಂದ, ಏನು ನನ್ನ ಮೇಲೆ ನೀರು ಹಾಕ್ತಾ ಇದೆಯಾ ಅಂತ ಕೇಳಿದಾಗ, ಇನ್ನೇನು ಮತ್ತೆ ಹೊತ್ತು ಗೊತ್ತು ಅನ್ನೋದಿಲ್ವಾ, ಮನೆಯಲ್ಲಿ ಮಕ್ಕಳಿದ್ದಾರೆ, ದೊಡ್ಡವರು ಇದ್ದಾರೆ ಅನ್ನೋದು ಇಲ್ದಿರ ಕುಡ್ಕೊಂಬಂದು ಜಗಳ ಮಾಡ್ತಾ ಇದ್ದೀರಾ ಅಂತ ಹೇಳಿದಾಗ, ಹೌದು ಕಣೇ, ನಾನು ಕುಡಿದ್ಕೊಂಡೇ ಬಂದಿದ್ದೀನಿ, ನೀನು ನನ್ನ ಜೀವನಕ್ಕೆ ಬಂದಿಯಲ್ಲ, ಹಾಗಾಗಿ ನೋಡು ಹೊರಟೋಗ್ಬಿಡು ಇಲ್ಲಿಂದ ಅಂತ ಹೇಳಿದಾಗ, ಇಲ್ಲ ನಾನೆಲ್ಲೂ ಹೋಗಲ್ಲ, ನೀವೆಷ್ಟೇ ರಾಧಾಂತ ಮಾಡಿದ್ರೂ ಅಷ್ಟೇ ಇಲ್ಲ ಅಂತ ಅಂದಾಗ ಪೂಜೆ ಬಂದು ಜೋರಾಗಿ ಕಿರ್ಚಬೇಡಿ ಅಕ್ಕ, ಮಕ್ಕಳು ಎದ್ದರೆ ಕಷ್ಟ ಅಂತ ಹೇಳಿದಾಗ ತಾಂಡವ್, ಮಕ್ಕಳು ಅವರು ನನ್ನ ಮಕ್ಕಳು, ನಾನು ಕರ್ಕೊಂಡು ಹೊರಟೋಗ್ತೀನಿ ಅಂತ ಹೇಳಿ ಮನೆ ಒಳಗಡೆ ಬರಬೇಕಾದ್ರೆ ಭಾಗ್ಯ ಅವನನ್ನು ತಡೆದು, ಏನು ನೀವು ಕರ್ಕೊಂಡು ಹೋಗ್ತೀರಾ, ಎಲ್ಲಿಗೆ, ಎಲ್ಲಿಗಾದರೂ ಕರ್ಕೊಂಡು ಹೋಗ್ತೀನಿ, ನಿನಗೆ ಯಾಕೆ ಬಿಡು, ನಾನು ನನ್ನ ಮಕ್ಕಳನ್ನ ಕರ್ಕೊಂಡು ಹೋಗಬೇಕು ಅಂತ ಹೇಳಿ ಗಲಾಟೆ ಮಾಡಬೇಕಾದ್ರೆ, ನಾನು ನಿಮ್ಮ ಜೊತೆ ಮಕ್ಕಳನ್ನ ಕಳಿಸ್ತೀನಿ ಅಂದ್ಕೊಂಡಿದ್ದೀರಾ, ಯಾವುದೇ ಕಾರಣಕ್ಕೂ ನಾನು ನಿಮ್ಮ ಜೊತೆ ಕಳಿಸೋದಿಲ್ಲ ಅಂತ ಅಂದಾಗ, ನಾನು ನಿನ್ನ ಗಂಡ, ಗಂಡ ಅನ್ನೋ ಮರ್ಯಾದೆ ಏನಾದರೂ ಇದೆಯಾ ನಿನಗೆ, ಹಾಂ ಗೌರವ ಇದೆಯಾ ಅಂತ ಹೇಳಿದಾಗ ಭಾಗ್ಯ, ಏನು ಗಂಡನ, ಹಾಂ ನೀವು ಯಾವಾಗ ಶ್ರೇಷ್ಠನಿಂದೆ ಹೋದ್ರಿ ಆಗಲೇ ನನ್ನ ನಿಮ್ಮ ಸಂಬಂಧ ಮುರಿದೋಯ್ತು. ನಾನು ಯಾವಾಗ ನಿಮಗೆ ಡೈವರ್ಸ್ ಪೇಪರಿಗೆ ಸೈನ್ ಕೊಟ್ಟೆ ಆಗಲೇ ನೀವು ಅರ್ಥ ಮಾಡ್ಕೊಬೇಕು ನನ್ನ ಮನಸ್ಸಲ್ಲಿ ನಿಮ್ಗೆ ಎಂಥ ಸ್ಥಾನ ಇದೆ ಅಂತ ಹೇಳಿ. ನೋಡಿ, ಯಾವುದೇ ಕಾರಣಕ್ಕೂ ನನ್ನ ಮಕ್ಕಳನ್ನ ನಿಮ್ಮ ಜೊತೆ ಕಳಿಸೋದೇ ಇಲ್ಲ ಅಂತ ಹೇಳಿ ಭಾಗ್ಯನೂ ಹೇಳ್ತಾಳೆ. ನೋಡು ಭಾಗ್ಯ, ನಾನು ನನ್ನ ಮಕ್ಕಳನ್ನ ಹೊಡೆದು ಬುದ್ಧಿನಾದರೂ ಹೇಳಿ ನಾನು ಅವರನ್ನು ಕರ್ಕೊಂಡೇ ಹೋಗೇ ಹೋಗ್ತೀನಿ ಅಂತ ಹೇಳಿ ತಾಂಡವ್ ಹೇಳಿದ್ದಕ್ಕೆ ಭಾಗ್ಯ ಎಷ್ಟೇ ಹೇಳಿದರೂ ತಾಂಡವ್ ಕೇಳದೆ ಒಳಗಡೆ ಬರಲು ನೋಡಿದಾಗ ಸಿಟ್ಟಿನಲ್ಲಿ ಭಾಗ್ಯ ಅವನಿಗೆ ಹೊಡೆದು ಆಚೆ ತಳ್ಳುತ್ತಾಳೆ. ಇದನ್ನು ನೋಡಿ ಎಲ್ಲರಿಗೂ ಶಾಕ್ ಆಗುತ್ತದೆ. ಆನಂದ ಅವರು, ಭಾಗ್ಯ ಏನು ಮಾಡ್ತಾ ಇದೆಯಾ ನೋಡು, ಹೊಡೆಯೋದೆಲ್ಲ ಮಾಡಬೇಡ, ಅವ್ರು ನಿನ್ನ ಗಂಡ ಕಣೆ ಅಂತ ಹೇಳಿದಾಗ, ಸುಮ್ಮನಿರಿ, ಅವನೇನು ಗಂಡನ? ಹೆಂಡ್ತಿಗೆ ಮೋಸ ಮಾಡಿ ಬೇರೆಯವಳಿಂದ ಶ್ರೇಷ್ಠನಿಂದ ಹೋಗಿದ್ದ, ಅವನಿಗೆ ಬುದ್ಧಿ ಬರಬೇಕಂದ್ರೆ ಇವನು ಮಾಡ್ತಾ ಇರೋದೇ ಸರಿ ಅಂತ ಹೇಳಿ ಕುಸುಮನು ಭಾಗ್ಯನಿಗೆ ಸಪೋರ್ಟ್ ಮಾಡ್ತಾರೆ. ಇವನಿಗೆ ಏನಾದರೂ ಕ್ಷಮೆ ಕೊಟ್ಬಿಟ್ರೆ ಅಷ್ಟೇ, ಈಗಲೇ ಇವನ ತಲೆಯಲ್ಲಿ ನಿಲ್ತಾ ಇಲ್ಲ, ಇನ್ನು ಹಠಕ್ಕೆ ಹೋಗಿ ಕುತ್ಕೊತಾನಷ್ಟೇ ಅಂತ ಹೇಳಿ ಸುನಂದ ಅವರ ಬಾಯಿ ಮುಚ್ಚಿಸಿ, ನೋಡೋ, ನಿನಗೆ ಇನ್ಮೇಲೆ ಈ ಮನೆಗೂ ನಿನಗೂ ಸಂಬಂಧ ಇಲ್ಲ, ಹೋಗು ಆಚೆ ಅಂತ ಹೇಳಿ ಕುಸುಮ ಅವರು ಹೇಳಿದ್ದಕ್ಕೆ ತಾಂಡವ್, ನಾನ್ಯಾಕೆ ಹೋಗಲಿ, ಇದು ನನ್ನ ಮನೆ ಅಂತ ಹೇಳಿದಾಗ ಕುಸುಮ ಅವರು, ಯಾಕೆ ರಾಜ ಮರ್ತ್ಬಿಟ್ಯಾ, ಈ ಸೈಟೆಲ್ಲ ಯಾರ ಹೆಸರಲ್ಲಿದೆ ಅಂತ ಹೇಳಿ, ನೀನು ಮನೆ ಕಟ್ಟಿದ್ದಷ್ಟೇ, ಯಾರನ್ನು ಕೇಳಿ ಮನೆ ಕಟ್ಟಬೇಕಿತ್ತು, ಇದೀಗ ನಮ್ಮ ಹೆಸರಲ್ಲಿದೆ, ನಮ್ಮದೇ ಅಷ್ಟೇ ಅಂತ ಹೇಳಿ ಕುಸುಮ ಅವರು ಅಂದಾಗ ತಾಂಡವ್ ಕೋಪದಿಂದ, ಏನು ಮಗನಿಗೆ ಬೈತಾ ಇದ್ದೀರಾ ಈ ಸೊಸೆ ಪರವಾಗಿ ನಿಂತ್ಕೊಂಡು? ಹೌದು ಕಣೋ, ನಮಗೆ ಸೊಸೆನೇ ಮುಖ್ಯ, ಸೊಸೆಗೋಸ್ಕರ ನಾವು ಏನು ಬೇಕಾದರೂ ಮಾಡ್ತೀವಿ. ನೋಡಿ, ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ಕುಡಿಯೋದನ್ನೆಲ್ಲ ಬಿಟ್ಟು ಮಕ್ಕಳಿಗೆ ಒಳ್ಳೆ ತಂದೆಯಾಗಿ ಇರಿ ಅಂತ ಹೇಳಿದಾಗ ತಾಂಡವ್ ಕೋಪದಿಂದ, ಏ ಭಾಗ್ಯ, ನನಗೆಲ್ಲ ಗೊತ್ತು ಕಣೆ, ನೀನೇ ಇವೆಲ್ಲ ಮಾಡ್ತಾಯಿರೋದು, ಅವ್ರ ದೃಷ್ಟಿಯಲ್ಲಿ ನನ್ನನ್ನು ಕೆಟ್ಟವರಾಗಿ ಮಾಡಿದೆ, ನಮ್ಮ ಅಪ್ಪ ಅಮ್ಮನ ದೃಷ್ಟಿಯಲ್ಲೂ ನನ್ನನ್ನು ಕೆಟ್ಟವರಾಗಿ ಮಾಡಿದ್ದೀಯ ಅಲ್ವಾ, ನಿನ್ನನ್ನು ಏನು ಮಾಡ್ತೀನಿ ನೋಡ್ತಾಯಿರು, ನಿನ್ನ ಮೇಲೆ ಸೇಡು ತೀರಿಸ್ಕೊಳ್ಳೋದಲ್ದಿರ ನಾನು ಬಿಡಲ್ಲ ಕಣೆ, ಎಲ್ಲರಿಂದ ನಿನ್ನ ದೂರ ಮಾಡೇ ಮಾಡ್ತೀನಿ ಅಂತ ಹೇಳಿ ತಾಂಡವ್ ಭಾಗ್ಯನ ಮೇಲೆ ಕೂಗಾಡಲು ಶುರು ಮಾಡ್ತಾನೆ. ಇದು ಇವತ್ತಿನ ಭಾಗ್ಯಲಕ್ಷ್ಮಿ ಸಂಚಿಕೆಯಲ್ಲಿ ನಡೆಯುತ್ತದೆ. ಮುಂದೆ ತಾಂಡವ್ ವಾಪಸ್ ಹೋಗಿ ಶ್ರೇಷ್ಠನ ಜೊತೆ ಸೇರಿ ಏನು ಮಾಡ್ತಾನೆ, ಭಾಗ್ಯನಿಗೆ ಏನೇನು ಕಾಟ ಕೊಡಬೇಕು ಅಂತ ಅಂದ್ಕೊಂಡಿದ್ದಾನೆ, ಹಾಗೆ ಭಾಗ್ಯ ಅದಕ್ಕೆ ತಕ್ಕ ಉತ್ತರ ಏನು ನೀಡುತ್ತಾಳೆ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಎಲ್ಲರೂ ಸಪೋರ್ಟ್ ಮಾಡಿ. ಧನ್ಯವಾದಗಳು.